ನಿಮಗೆ ಗೆಲ್ಬೇಕಂತ ಅನಿಸುತ್ತಾ ಅಥವಾ?
ಗೆಲ್ಬೇಕಂತ
ಹಾಂ.
ಆದ್ರೂ ಸ್ವಲ್ಪ ಭಯ.
ಆದ್ರೂ ಸ್ವಲ್ಪ ಭಯ ಐತಿ. ಯಾಕೆ ಭಯ ಐತಿ?
ಒಂದೊಂದ್ ಜನ ಸಣ್ಣ ಹುಡುಗರಿಗೆ ಗೊತ್ತಾಗತ್ತೆ ಇಲ್ಲ.
ಹಾಂ, ಓಕೆ ಓಕೆ. ಡೌಟ್ ಐತಿ. ಯಾಕೆ ಡೌಟ್ ಐತಿ?
ಸಣ್ಣ ಹುಡುಗ್ರು ಹಾಕ್ತಾರೆ ಇಲ್ಲ ಅಂತ.
ದೊಡ್ಡವ್ರು ಹಾಕ್ತಾರ? ಎಲೆಕ್ಷನ್ ನಿಂತ್ಕೊಂಡ್ರಲ್ಲ, ಅವ್ರಿಗೆ ಯಾಕೆ ಓಟ್ ಹಾಕ್ತೀರಿ ನೀವು?
ಸರ್, ಅವರು ನಮ್ಮ ಶಾಲಿ ಒಂದ್ ಶಾಲಿದು ವ್ಯವಸ್ಥೆ ನೋಡ್ಕೊಂತಾರ, ಶಾಲಿ ಇದನ್ ಮಾಡ್ತಾರಲ್ರಿ, ಅದ್ರ ಸಂಬಂಧ ಅವ್ರಿಗೆ ಓಟ್ ಹಾಕೋಣ.
ಅವ್ರು ಓಟ್ ಹಾಕಿ ಅವ್ರನ್ನ ಗೆಲ್ಸಿದ್ರ ನಮ್ಮ ಶಾಲೆ ವ್ಯವಸ್ಥೆ ಸರಿ ಇರ್ತತಿ, ಮಂತ್ರಿಗಳು ಅವ್ರ ಜವಾಬ್ದಾರಿಯಿಂದ ಕೆಲಸ ಮಾಡ್ತಾರ.
ಹಾ, ಮಾಡ್ತಾರೆ.
ಒಂದ್ ವೇಳೆ ಸಂಜನಾ ಓಟ್ ಹಾಕಿರ್ತೀರಿ, ಅವ್ರು ಗೆದ್ದ ಮೇಲೆ ನೀವು ಅನ್ಕೊಂಡಷ್ಟು ಕೆಲಸ ಮಾಡ್ಲಿಲ್ಲ ಅಂದ್ರೆ?
ಸರ್, ಮಾಡ್ತಾರೆ.
ನೀವು ಓಟ್ ಹಾಕಿರೋರು ಮಾಡೇ ಮಾಡ್ತಾರ ಅಂತ ನಿಮಗೆ ಕಾನ್ಫಿಡೆನ್ಸ್ ಐತೆ. ಡನ್. ಭೂಮಿಕಾ, ಈಗ ಎಲೆಕ್ಷನ್ ಮುಗಿಯಕ್ ಬಂತು. ನಿನ್ಗೆ ಏನು ಅನ್ಸುತ್ತೆ? ನಿನಗೆ ಜಾಸ್ತಿ ಹುಡುಗರು ಓಟ್ ಹಾಕಿರ್ಬೋದು ಅಂತ ಅನಿಸುತ್ತೆ?
ಅನಿಸ್ತೈತ್ರಿ ಸರ್ ರೀ. ಜಾಸ್ತಿ ಕುತೂಹಲ ಐತಿ. ಮಾರ್ಕಸ್ ಕೇಳ್ಬೇಕನ್ನೋದು ಕುತೂಹಲ ಭಾಳ ಐತ್ರಿ ಸರ್.
ಗೆದ್ರ ಏನೇನ್ ಮಾಡ್ತಿದ್ದಿ?
ಗೆದ್ರಿ ನನ್ ಗೆಳತಿಯರಿಗೆ ಹೇಳ್ದಂಗ್ರಿ ನಡ್ಕಂತೇನ್ರಿ ಸರ್.
Okay, done.
ನಂಗೆ ಭಾಳ ಖುಷಿ ಐತ್ರಿ ಸರ್. ಈ ವರ್ಷ ವೋಟಿಂಗ್ ಇದು ಆತ್ರಿ ಸರ್. ಸರ್, ಭಾಳ ಜನ ನನಗೂ ಹಾಕ್ಯಾರಿ, ನಾನು.
ರೈಟ್.
ಒಮ್ಮೆ ಆಗ್ಲಂತ ಎಲೆಕ್ಷನ್ ಇವತ್ತಾಗೈತ್ರಿ. ನನಗೆ ಭಾಳ ಜನ ಹಾಕ್ಯಾರಿ, ನಾನು ಅವ್ರು ಭಾಳ ಜನ.
ಸಂಜನಾ, ಈ ವರ್ಷದ ಎಲೆಕ್ಷನ್ ಬಗ್ಗೆ ನಿನ್ನ ಅಭಿಪ್ರಾಯ ಏನು?
ಸರ್, ತುಂಬಾ ಖುಷಿ ಐತ್ರಿ. ಫಸ್ಟ್ ಟೈಮ್ ರೀ ಈ ತರ ಆಗಿದ್ರಿ. ಅಲ್ಲಿ ಹೋಗಿ ಕೈಯಾಗ ಇದು ಮಾರ್ಕರ್ ಬಳಸ್ರಿ, ತುಂಬಾ ಖುಷಿ ಆಯ್ತ್ರಿ. ನನ್ನ ಫ್ರೆಂಡ್ಸ್, ಸಹೋದರ ಸಹೋದರಿ ಅವರು ಬರ್ದಿದ್ದು ತುಂಬಾ ಖುಷಿ ಆಯ್ತು.
ಶಾಲಾ ಸಂಸತ್ ಚುನಾವಣೆಯಲ್ಲಿ ವಿದ್ಯಾರ್ಥಿ ಪ್ರತಿನಿಧಿಯಾಗಿ ಚುನಾಯಿತನಾಗಿದ್ದು, ಶಾಲಾ ನಿಯಮಗಳ ಮೂಲಕ ಸ್ಥಾಪಿತವಾದ ಸರ್ಕಾರಿ ಹಿರಿಯ ಪ್ರಾಥಮಿಕ ಸಿಂಗಾಪುರ ಶಾಲೆಯ ಮೂಲಕ ಸ್ಥಾಪಿತವಾದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಿಂಗಾಪುರ ಶಾಲೆಯ ಮಂತ್ರಿಮಂಡಲದ ಸದಸ್ಯನಾಗಿ ನಮ್ಮ ಶಾಲೆಯ ಘನತೆಯನ್ನು, ಶ್ರೇಷ್ಠತೆಯನ್ನು ಎತ್ತಿ ಹಿಡಿಯುತ್ತೇನೆಂದು ನಾನು ಅಪೂರ್ವ ತಳವಾರ್ ಈಗ ಕೈಗೊಳ್ಳಲಿರುವ ಮುಖ್ಯ ಸಚಿವ ಕರ್ತವ್ಯವನ್ನು ಪ್ರಜಾನಿಷ್ಠವಾಗಿ ನಿರ್ವಹಿಸುತ್ತೇನೆಂದು, ಗುರು ಹಿರಿಯರನ್ನು ಪ್ರಜ್ಞಾಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು, ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಶಿಕ್ಷಕರ ಸಲಹೆಗಳನ್ನು ಪಾಲಿಸಿಕೊಂಡು ಹೋಗುತ್ತೇನೆಂದು ಪುಸ್ತಕ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ಈಗ ಕೈಗೊಳ್ಳಲಿರುವ ಉಪ ಸಚಿವ ಕರ್ತವ್ಯವನ್ನು ಪ್ರಜ್ಞಾಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು, ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಶಿಕ್ಷಕರ ಸಲಹೆಗಳನ್ನು ಪಾಲಿಸಿಕೊಂಡು ಹೋಗುತ್ತೇನೆ. ಪುಸ್ತಕ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 2025-26ನೇ ಸಾಲಿನ ಶಾಲಾ ಸಂಸತ್ ಚುನಾವಣೆಯಲ್ಲಿ ವಿದ್ಯಾರ್ಥಿ ಪ್ರತೀಕ್ಷಾ ಮಾನಿ ಆದ ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಪ್ರಜ್ಞಾಪೂರ್ವಕವಾಗಿ ವಹಿಸಿಕೊಳ್ಳುತ್ತೇನೆ ಎಂದು, ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಶಿಕ್ಷಕರ ಸಲಹೆಗಳನ್ನು ಪಾಲಿಸಿಕೊಂಡು ಹೋಗುತ್ತೇನೆಂದು ತಂದೆ ತಾಯಿ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ. 25-6ನೇ ಸಾಲಿನ ಶಾಲಾ ಸಂಸತ್ತು ಚುನಾವಣೆಯಲ್ಲಿ ಮಂಡಳಿಯಲ್ಲಿ ಸದಸ್ಯ.